ಸುಮಾರು ಹತ್ತನ್ನೆರಡು ವರ್ಷದಿಂದ ಈ ಏಂಜಲ್ ಟ್ಯಾಕ್ಸ್ ಅನ್ನು ತೆಗಿಬೇಕು ಅನ್ನೋದ್ರ ಬಗ್ಗೆ ಒಂದು ಡಿಮ್ಯಾಂಡ್ ಇತ್ತು. ಈ ವರ್ಷದ ಬಜೆಟ್ನಲ್ಲಿ ನರೇಂದ್ರ ಮೋದಿ ಸರ್ಕಾರ ಏಂಜಲ್ ಟ್ಯಾಕ್ಸ್ ಅನ್ನು ಅಬಾಲಿಷ್ ಮಾಡಿ ಸ್ಟಾರ್ಟ್ಅಪ್ಗಳಿಗೆ ಬಹಳ ದೊಡ್ಡದಾಗಿರುವಂತಹ ಒಂದು ಹೆಲ್ಪ್ ಅನ್ನು ಮಾಡಿದೆ, ಒಂದು ಉಪಯೋಗ ಮಾಡಿದೆ. ಇದು ಮತ್ತೆ ಬಜೆಟ್ನ ಓವರ್ ಆಲ್ ಒಂದು ಬರ್ಡ್ಸ್ I view ಒಂದು ಸ್ಟಾರ್ಟ್ಅಪ್ ಫೌಂಡರ್ನ ದೃಷ್ಟಿಯಿಂದ ಕೊಡ್ಲಿಕ್ಕೆ ಇವತ್ತು ನಮ್ಮ ಜೊತೆಗೆ ತೇಜಸ್ ಇದ್ದಾರೆ. Welcome Tejas for this program and thank you for the presence here today. We're all eager eagerly looking forward to listening to you. ಸ್ನೇಹಿತರೆ, ನಾನು ಹೆಚ್ಚು ಸಮಯ ತಗೊಳ್ಳೋದಿಲ್ಲ, ಆದರೆ ಈ ಬಜೆಟ್ನ ಪೊಲಿಟಿಕಲ್ ಮತ್ತೆ ಗ್ಲೋಬಲ್ ಇಕನಾಮಿಕ್ ಕಾಂಟೆಕ್ಸ್ಟ್ ಏನು ಅನ್ನೋದನ್ನ ನಿಮ್ಮ ಎದುರುಗಡೆ ಇಡಲೇಬೇಕು. ಯಾಕೆಂದ್ರೆ ಈ ಬಜೆಟ್ ಅನ್ನ ನಾವು ಸರಿಯಾದಂಥ ದೃಷ್ಟಿಯಲ್ಲಿ ಅರ್ಥ ಮಾಡ್ಕೊಳ್ಬೇಕು ಮತ್ತೆ ಅದರ ಅಪ್ರಿಷಿಯೇಟ್ ಮಾಡಬೇಕು ಅಂತಂದ್ರೆ, ಬಜೆಟ್ ಯಾವ ಒಂದು global political and economic context ನಲ್ಲಿ ಡೆಲಿವರ್ ಆಯಿತು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು it is paramount important. ಕಳೆದ ಐದಾರು ವರ್ಷದಿಂದ post Covid and post Ukraine Russia war and post the tension in the Middle East, global supply chains ಯಾವ ರೀತಿ ಡಿಸ್ರಪ್ಟ್ ಆಗಿದೆ ಅಂತ ನಮಗೆ ಗೊತ್ತಿದೆ.
ಇದು ತಗೊಂಡ
ಪ್ರಪಂಚದ ಅಡ್ವಾನ್ಸ್ಡ್ ಇಕಾನಮಿಗಳನ್ನು
ಬೈಕ್ ತಗೊಳ.
ಎಂಥ ಒಂದು ಚಾಲೆಂಜಿಂಗ್ ಸ್ಟೇಟ್ ಅಲ್ಲಿ ಇದಾವೆ ಅನ್ನೋದು ಗೊತ್ತಿದೆ.
ಇರಲಿ. ಹ್ಞೂ,
ಈ ಎಲ್ಲ ಗ್ಲೋಬಲ್ ಅನ್ಸರ್ಟನಿಟೀಸ್ಗಳ ಮಧ್ಯದಲ್ಲೂ ಕೂಡ ಕನ್ಸಿಸ್ಟೆಂಟ್ ಆಗಿ ಕಳೆದ ಹತ್ತು ವರ್ಷದಿಂದ ಯಾವುದಾದ್ರೂ ಒಂದು ಇಕಾನಮಿ, ಯಾವುದಾದ್ರೂ ಒಂದು ದೇಶ ಆರ್ಥಿಕವಾಗಿ ಸ್ಟೆಬಿಲಿಟಿಯನ್ನ ಅಚೀವ್ ಮಾಡಿದೆ ಅಂತಾದ್ರೆ, ಅದ್ರ ಜೊತೆಗೆ fastest growing major economy in the world ಅನ್ನುವಂಥ ಕೀರ್ತಿಯನ್ನ ಪಡೆದಿದೆ ಅನ್ನೋದಾದ್ರೆ ಅದು ಭಾರತದ ಇಕಾನಮಿ ಮಾತ್ರ. ಈ ಬಜೆಟ್ ಈ ನಮ್ಮ ಇಕನಾಮಿಕ್ ಗ್ರೋತ್ ಕಳೆದ ಹತ್ತು ವರ್ಷದಲ್ಲಿ ನಾವೇನು ಈ ಗ್ಲೋಬಲ್ ಅನ್ಸರ್ಟನಿಟೀಸ್ ಮಧ್ಯದಲ್ಲಿ ಅಚೀವ್ ಮಾಡಿದೀವಿ, ಅದನ್ನ ಇದೇ ರೀತಿ ಮುಂದುವರಿಸುವಂಥ
ಆ ಕಡೆ ಹೊರೆ.
ಮತ್ತೆ ಪ್ರಧಾನಮಂತ್ರಿಗಳು ಪ್ರತಿ ಸಾರಿಯೂ ಕೂಡ ವಿಕಸಿತ ಭಾರತ ಟ್ವೆಂಟಿ ಫಾರ್ಟಿ ಸೆವೆನ್ ಅನ್ನುವಂಥ ಅವರ ಕಲ್ಪನೆಯನ್ನ, ಭಾರತದ ಕಲ್ಪನೆಯನ್ನ ಸಾಕಾರಗೊಳಿಸಲಿಕ್ಕೆ ಬಹಳ ದೊಡ್ಡ ಮೈಲಿಗಲ್ಲಾಗಿ ಈ ಬಜೆಟ್ ಕೆಲಸ ಮಾಡಿದೆ.
ಈ ಬಜೆಟ್ನ ಫೋಕಸ್ ಯಾವುದು ಅಂತಂದ್ರೆ, ತಾವಾಗಲೇ ಪತ್ರಿಕೆಗಳಲ್ಲಿ ಓದಿದ್ದೀರಿ, ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ನ ಪ್ರಸ್ತುತಿ ಮಾಡಬೇಕಾದ್ರೆ ನೀವು ಕೇಳಿದ್ದೀರಿ. The core focus of this budget is employment generation and job creation. ಮೂರೇ ಪದದಲ್ಲಿ ಇಡೀ ಬಜೆಟ್ನ ಮೊದಲನೇ ಲೈನ್ನಿಂದ ಲಾಸ್ಟ್ ಲೈನ್ನ ಬಜೆಟ್ನ ಸಾರನ ನಾವು ಸಮರೈಸ್ ಮಾಡಬೇಕು ಅಂತಂದ್ರೆ ಜಾಬ್ಸ್, ಜಾಬ್ಸ್ ಅಂಡ್ ಜಾಬ್ಸ್. ಇದು ಈ ಬಜೆಟ್ನ ಸ್ಪಿರಿಟ್ ಇರುವಂಥದ್ದು. Everything, every announcement made in the budget is aimed at this single objective. ಯಾಕೆ ಇದು ಬಹಳ ಇಂಪಾರ್ಟೆಂಟ್ ಇದೆ ಅಂತ ಬಿಡಿಸಿ ಹೇಳಬೇಕಾಗಿರುವಂಥ ಅವಶ್ಯಕತೆ ಇಲ್ಲ ಈ ಆಡಿಯನ್ಸ್ಗೆ. ಪ್ರಪಂಚದ ಅತ್ಯಂತ ದೊಡ್ಡ ಜನಸಂಖ್ಯೆ ಹೊಂದಿರುವಂತಹ ದೇಶ ಕೂಡ ಭಾರತ. ಈ ಜನಸಂಖ್ಯೆಯಲ್ಲಿ ಹದಿನೆಂಟರಿಂದ ಮೂವತ್ತೈದು ವರ್ಷದ, ಅಂದ್ರೆ ಉದ್ಯೋಗ ಮಾಡುವಂಥ ವಯಸ್ಸಿನ, ಕೈಗೆ ಕೆಲಸ ಬೇಕಾಗಿರುವಂಥ, ತನ್ನ ಕಾಲ ಮೇಲೆ ತಾನು ನಿಂತ್ಕೊಳ್ಬೇಕಾಗಿರುವಂಥ ಅನಿವಾರ್ಯತೆ ಇರುವಂಥ ವಯಸ್ಸಿನ ಜನ ಇರುವಂಥ ಪ್ರಪಂಚದ ಲಾರ್ಜೆಸ್ಟ್ ಪಾಪ್ಯುಲೇಷನ್ ನೇಷನ್ ಯಾವುದು ಅಂದ್ರೆ ಭಾರತ. ಮೊನ್ನೆ ಪ್ರೆಸೆಂಟ್ ಮಾಡಿದಂಥ ಇಕನಾಮಿಕ್ ಸರ್ವೆಯಲ್ಲಿ ಇದನ್ನ ನಂಬರ್ಸ್ ಅಲ್ಲಿ ನಾವು ಅದನ್ನ ಕ್ಯಾಪ್ಚರ್ ಮಾಡಿದ್ವಿ. India today has six fifty million young people in the population of eighteen to thirty-five. ಈ ಸಿಕ್ಸ್ ಫಿಫ್ಟಿ ಮಿಲಿಯನ್ ಎಷ್ಟು ದೊಡ್ಡದು ಅಂದ್ರೆ ಅಮೆರಿಕ ದೇಶದ ಟೋಟಲ್ ಪಾಪ್ಯುಲೇಷನ್ ಎರಡರಷ್ಟು. ಸೊ ಯಾವುದೇ ಸರ್ಕಾರಕ್ಕೂ ಕೂಡ ನಮ್ಮ ಎದುರುಗಡೆ ಇರುವಂತಹ ಬಹಳ ದೊಡ್ಡ ಸವಾಲು ಇವತ್ತೇನು ಅಂತಂದ್ರೆ, how to employ gainfully this six fifty million people. ಬಹುಶಃ ಪ್ರಪಂಚದ ಇತಿಹಾಸದಲ್ಲಿ ಯಾವ ದೇಶಕ್ಕೂ ಕೂಡ ಇಷ್ಟು ಜನನ್ನ ಇಷ್ಟು ಶಾರ್ಟ್ ಪೀರಿಯಡ್ ಆಫ್ ಟೈಮ್ನಲ್ಲಿ ಕೆಲಸ ಹುಡುಕಿಸಿ ಕೊಡಬೇಕಾಗಿರುವಂತಹ ಒಂದು ಚಾಲೆಂಜು ಬಹುಶಃ ಯಾವ ದೇಶದ ಸರ್ಕಾರಕ್ಕೂ ಕೂಡ ಹಿಂದೆಂದೂ ನೋಡಿಲ್ಲ. It is unprecedented in that sense. But ಈ ಸಿಕ್ಸ್ ಫಿಫ್ಟಿ ಮಿಲಿಯನ್ ಹದಿನೆಂಟರಿಂದ ಮೂವತ್ತೈದು ವರ್ಷದ ಮಧ್ಯದಲ್ಲಿರುವಂತಹ ವಯಸ್ಸಿನ ದೇಶದ ಜನತೆ, ಯುವ ಜನತೆಗೆ ಉದ್ಯೋಗ ಸೃಷ್ಟಿ ಮಾಡಿಕೊಡ್ಲಿಕ್ಕೆ ಸಹಜವಾಗಿ ಹಲವಾರು ಹಲವಾರು ಸವಾಲುಗಳಿದೆ. ಅದರಲ್ಲಿ ಒಂದು ದೊಡ್ಡ ಸವಾಲು ಅಂತಂದ್ರೆ, ಇವತ್ತಿನ ಭಾರತದ ಎಂಪ್ಲಾಯ್ಮೆಂಟ್ ಸಿನಾರಿಯೋದಲ್ಲಿ ಸುಮಾರು ನಲವತ್ತೈದು ಪರ್ಸೆಂಟ್ ಜನ ಇವತ್ತಿಗೂ ಕೂಡ ಭಾರತದಲ್ಲಿ ಅಗ್ರಿಕಲ್ಚರ್ ಮತ್ತೆ ಅಲೈಡ್ ಸೆಕ್ಟರ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಫಾರ್ಮ್ ಲೇಬರರ್ಸ್ ಆಗಿ ಅಥವಾ ಅದರಲ್ಲಿ ಸಂಬಂಧಪಟ್ಟಿರುವಂತಹ ಇಕಾನಮಿಯಲ್ಲಿ. ಆದರೆ ನಾವು ಭಾರತದ ಇಕಾನಮಿಯನ್ನ ಗಮನಿಸಿ ಅಗ್ರಿಕಲ್ಚರ್ ಸೆಕ್ಟರ್ ಭಾರತದ ಜಿ ಡಿ ಪಿಗೆ ಎಷ್ಟು ಕಾಂಟ್ರಿಬ್ಯೂಟ್ ಮಾಡ್ತಿದೆ ಅಂತ ನೋಡಿದ್ರೆ ಕೇವಲ ಹದಿನೆಂಟು ಪರ್ಸೆಂಟ್ ಮಾತ್ರ ನಮಗೆ ಅಗ್ರಿಕಲ್ಚರ್ ಇಂದ ಕಾಂಟ್ರಿಬ್ಯೂಷನ್ ಬರುವಂತ. ಅಂದ್ರೆ ಹದಿನೆಂಟು percent G D P contribute ಮಾಡ್ತಾ ಇರುವಂಥ ದೇಶದ ಇಕಾನಮಿಯ ಸೆಕ್ಟರ್ನಲ್ಲಿ ಸುಮಾರು ನಲವತ್ತೈದು ಪರ್ಸೆಂಟ್ ಜನ ಕೆಲಸ ಮಾಡ್ತಾ ಇದ್ದಾರೆ. ಎಂಬತ್ತೆರಡು ಪರ್ಸೆಂಟ್ ಕಾಂಟ್ರಿಬ್ಯೂಟ್ ಮಾಡ್ತಾ ಇರುವಂತಹ ಮ್ಯಾನುಫ್ಯಾಕ್ಚರಿಂಗು, ಸರ್ವಿಸಸ್ಸು, ಇನ್ಫ್ರಾಸ್ಟ್ರಕ್ಚರು, ಟೆಕ್ಸ್ಟೈಲ್ಸು, ಕನ್ಸ್ಟ್ರಕ್ಷನ್ನು ಈ ರೀತಿಯ ನಾನ್ ಫಾರ್ಮ್ ಜಾಬ್ ಸೆಕ್ಟರ್ನಲ್ಲಿ ಕೇವಲ ಐವತ್ತೈದು ಪರ್ಸೆಂಟ್ ಜನ ಮಾತ್ರ ಕೆಲಸ ಮಾಡ್ತಾ ಇದ್ದಾರೆ. In other words, we have a disproportionately large number of people employed in a sector that is contributing very less to the growth of the G D P. So ದೇಶದ ಸರ್ಕಾರದ ಎದುರುಗಡೆ ಇರುವಂತಹ ಸವಾಲು ಅಂದ್ರೆ not just to create any employment, but to create employment specifically in the sectors which contribute rapid growth to the country's G D P. Non farm jobs create ಮಾಡೋದಕ್ಕೆ, ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ.